ಅತ್ಯಂತ ಪವಿತ್ರವಾಗಿ ನಿನ್ನ ಶೀಲವನ್ನು ಕಾಪಾಡಿಕೊಂಡ್ರೂ ಕೂಡ ಹೊರಗಡೆಯ ಜಗತ್ತು ನಿನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲಮ್ಮ. ಮನಸ್ಸಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ, ಅವರ ಮಾತುಗಳನ್ನೆಲ್ಲ ಕೇಳ್ತಾ ಇದ್ದೀವಿ, ನಾವು ನೊಂದ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ಮಗಳೇ, ಹಿಂದೆ ನಿಂದೆಗೆ ನೀನು ಗುರಿಯಾಗಬೇಡ. ಅದಕ್ಕಾಗಿ ನೀನು ನಮ್ಮ ಮನೆಯಲ್ಲೇ ಇದ್ದುಕೊಂಡು ಸಾಧನೆಯನ್ನು ಮಾಡು, ಮನೆಗೆ ಪೂರ್ತಿ ಪುನಃ ವಾಪಸ್ಸು ಬಾ ಅಂತ ಹೇಳಿ ತಾಯಿ ತಂದೆ ಅಕ್ಕ ಮಹಾದೇವಿಗೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಮಾಡುವಾಗ ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾಳೆ, ಕಟಿಹಾದ ಬಿದಿರಿನಲ್ಲಿ ಮರಳಿ ಕಳಿಲೆ ಮೂಡಬಲ್ಲದೆ, ಸುಟ್ಟ ಮಡಿಕೆ ಮುನ್ನಿನಂತೆ ಧರೆಯನಪ್ಪಬಲ್ಲದೆ, ತೊಟ್ಟು ಕಳಚಿ ಬಿದ್ದ ಹಣ್ಣು ಮತ್ತೆ ತೊಟ್ಟನಪ್ಪಬಲ್ಲದೆ, ಮರ್ತ್ಯಲೋಕದ ಕಷ್ಟಜೀವಿ ಮನುಜರು ಕಾಣದೇ ಒಂದು ನುಡಿದರೆ, ನಿಷ್ಠೆಯುಳ್ಳ ಶರಣರು ಮರಳಿ ಮರ್ತ್ಯಕ್ಕೆ ಬಪ್ಪರೆ ಚನ್ನಮಲ್ಲಿಕಾರ್ಜುನ. ಕಟಿಹಾದ ಬಿದಿರು ಅಂದರೆ ಬಿದಿರು ಮೊದಲು ಎಳೆದಿದ್ದಾಗ ಅದರಲ್ಲಿ ಚಿಗುರುಗಳು ಮೂಡ್ತಾ ಇರ್ತವೆ. ಆಮೇಲೆ ಒಮ್ಮೆ ಅದು ಒಣಗಿ ನಿಂತು ಬಿಡುತ್ತೆ. ಒಣಗಿ ನಿಂತ ನಂತರ ಅದರಲ್ಲಿ ಕಳಿಲೆಗಳು, ಕಳಿಲೆ ಅಂದರೆ ಬಿದಿರಿನ ಕಳಿಲೆ ಚಿಗುರು ಮತ್ತೆ ಮೂಡೋದಿಲ್ಲ. ಈ ಕಳಿಲೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದಂತೆ, ಅದರಿಂದ ಪಲ್ಯವನ್ನು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಕಟಿಹಾದ ಬಿದಿರಿನಲ್ಲಿ ಮರಳಿ ಕಳಿ ಕಳಿಲೆ ಮೂಡಬಲ್ಲದೆ, ಸುಟ್ಟ ಮಡಿಕೆ ಮುನ್ನಿನಂತೆ ಧರೆಯನಪ್ಪಬಲ್ಲದೆ. ಹಸಿ ಇದ್ದಾಗ ಮಣ್ಣು ಒಂದು ವೇಳೆ ಮಡಿಕೆ ಹಸಿ ಇದ್ದಾಗಲೇ ಒಡೆದೋದ್ರೆ ಹಸಿ ಮಣ್ಣಿನ ಕೂಡ ಬೆರೀತದೆ. ಆದರೆ ಅದು ಸುಟ್ಟ ಬಳಿಕ ಅದು ಹಸಿ ಮಣ್ಣಿನ ಜೊತೆಗೆ ಬೆರೆಯೋದಿಲ್ಲ. ತೊಟ್ಟು ಕಳಚಿ ಬಿದ್ದ ಹಣ್ಣು ಮತ್ತೆ ತೊಟ್ಟನಪ್ಪಬಲ್ಲದೆ, ತೊಟ್ಟು ಕಳಚಿಕೊಂಡು ಬಿದ್ದಿರುವ ಹಣ್ಣು ಮತ್ತೆ ಹೋಗಿ ತೊಟ್ಟಿನಲ್ಲಿ ಕೂತ್ಕೊಳ್ಳೋದಿಲ್ಲ. ಹಾಗೆ ಈ ಜಗತ್ತಿನ ಕಷ್ಟಕರ್ಮಿ ಮನುಜರು ಕಾಣದೇ ಒಂದು ನುಡಿದ್ದಾರೆ. ಅವರಿಗೆ ಮಹಾತ್ಮರನ್ನ, ಜ್ಞಾನಿಗಳನ್ನ, ಸಾಧಕರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗಿರೋದಿಲ್ಲ. ಆದ್ದರಿಂದ ಅವರು ಕಾಣದೇ ಒಂದು ಮಾತನ್ನ, ನಿಂದೆ ಮಾತನ್ನು, ಚುಚ್ಚು ಮಾತುಗಳನ್ನು ಆಡ್ತಾರೆ. ಹಾಗಂದ ಮಾತ್ರಕ್ಕೇನೆ ನಿಷ್ಠೆಯುಳ್ಳ ಶರಣರು ಮರಳಿ ಮರ್ತ್ಯಕ್ಕೆ ಬಪ್ಪರೆ, ಪುನಃ ತನ್ನ ರಕ್ತ ಸಂಬಂಧವನ್ನು ಮತ್ತೆ ಸೇರಿಕೊಳ್ತಾ ಇದ್ದಾರೆಯೇ ಅಂಥೇಳಿ ಅಕ್ಕ ಮಹಾದೇವಿ ಒತ್ತ ಹೇಳ್ತಾ ಇದ್ದಾಳೆ. ಹೇಳಿದಾಗ ಗುರುಗಳು ಹೇಳ್ತಾರೆ, ಲಿಂಗಮ್ಮ, ಓಂಕಾರ ಶೆಟ್ಟಿ, ಇನ್ನು ನೀವು ಮಹಾದೇವಿಯನ್ನು ಒತ್ತಾಯ ಮಾಡಬೇಡಿ. ಆಕೆ ಸಾಮಾನ್ಯಳಲ್ಲ, ಸ್ತ್ರೀ ಕುಲಕ್ಕೆ ಒಂದು ಭರವಸೆಯನ್ನು, ಆಶೆಯನ್ನು ಹುಟ್ಟು ಹುಟ್ಟಿಸಲಿಕ್ಕೆ ಬಂದಿರುವಂತಹ ಕಾರಣಿಕಳು, ಅವತಾರಿಗಳು, ಪಾರ್ವತಿಯ ಒಂದು ಚಿತ್ಕಳೆ. ನೋಡು, ಇವತ್ತು ಹೆಣ್ಣು ಮಕ್ಕಳು ಅಂತಂದರೆ ಕೇವಲ ಮನೆಗೆ ಸೀಮಿತರು. ಅವರು ಗೃಹಸ್ಥ ಜೀವನವನ್ನು ಬಿಟ್ಟು ಬೇರೆ ಮಾಡಲಿಕ್ಕೆ ಅವರಿಗೆ ಯಾವುದೇ ರೀತಿಯ ಅವಕಾಶವಿಲ್ಲ. ಈ ರೀತಿಯಾದಂಥ ನಂಬಿಕೆಗಳು ತುಂಬಿರುವಂಥ ಸಮಾಜದಲ್ಲಿ ಹೆಣ್ಣು ಅಬಲೆ ನಿಜ, ಆದರೆ ದೈಹಿಕವಾಗಿ ಅಬಲೆಯಾಗಿದ್ರೂ ಕೂಡ ಮಾನಸಿಕವಾಗಿ ಆಕೆಯು ಸಬಲೆ. ಮನಸ್ಸು ಮಾಡಿದರೆ ಹೆಣ್ಣು ಮಗಳು ಕೂಡ ಯಾವುದನ್ನು ಬೇಕಾದರೂ ಸಾಧನೆಯನ್ನು ಮಾಡಬಲ್ಲಳು ಅನ್ನೋದನ್ನು ಜಗತ್ತಿಗೆ ತೋರಿಸಲಿಕ್ಕಾಗಿ ಹುಟ್ಟಿ ಬಂದಿದ್ದಾಳೆ ಮಹಾದೇವಿ. ಆದ್ದರಿಂದ ನೀವೇನು ಹೆದರಬೇಡ್ರಿ, ಪರಮಾತ್ಮನ ಅಭಯ, ಅವನ ರಕ್ಷಣೆ ಆಕೆ ಬೆನ್ನಿಗಿದೆ. ಅದಕ್ಕಾಗಿ ಇನ್ನು ನೀವು ಒತ್ತಾಯ ಮಾಡಬೇಡಿ, ಅವಳನ್ನು ಪುನಃ ಕರಿಬೇಡಿ, ದಾರಿಗೆ ಅವಳ ದಾರಿಗೆ ಅವಳನ್ನು ಬಿಟ್ಬಿಡಿ, ಮುಂದೆ ಆಕೆ ವಿಶ್ವವಿಖ್ಯಾತ ವ್ಯಕ್ತಿ ಆಗ್ತಾ ಇದ್ದಾಳೆ ಅಂತ ಹೇಳಿ ಗುರುಗಳು ತಾಯಿ ತಂದೆಗಳಿಗೆ ಸಮಾಧಾನ ಮಾಡಿ ಅವರನ್ನೆಲ್ಲ ಕರೆದುಕೊಂಡು ವಾಪಸ್ ಹೋಗ್ತಾ ಇದ್ದಾರೆ. ಅಕ್ಕ ಮಹಾದೇವಿ ತನ್ನ ಒಂದು ಪ್ರಯಾಣವನ್ನ ಮುಂದುವರಿಸ್ತಾ ಇದ್ದಾಳೆ. ಮೊಟ್ಟ ಮೊದಲನೇ ಬಾರಿಗೆ ಮನೆಯಿಂದ ಹೊರಗಡೆ ಬಂದಿದ್ದಾಳೆ. ರಾತ್ರಿ ವೇಳೆ ಎಲ್ಲಿ ಮಲಗಬೇಕು, ಏನು ಮಾಡಬೇಕು, ಚಳಿಗಾಲ ಅಂತ ಸಮಯದಲ್ಲಿ ಒಂದು ಹಾಳು ಗುಡಿ ಸಿಗ್ತಾ ಇದೆ, ಒಂದು ಸ್ಮಶಾನ. ಆ ಸ್ಮಶಾನದಲ್ಲಿ ಒಂದು ಹಾಳು ಗುಡಿ, ಆ ಗುಡಿಯಲ್ಲಿ ಹೋಗಿ ರಾತ್ರಿ ಸಮಯವನ್ನ ಕಳೀತಾ ಇದ್ದಾಳೆ. ಏನಾಗಿದೆ, ಸ್ಮಶಾನದಲ್ಲಿ ಹುಗಿದಿರುವಂಥ ಹೆಣಗಳನ್ನು ತಿನ್ನಲಿಕ್ಕೋಸ್ಕರ ಅನೇಕ ನಾಯಿಗಳು ನರಿಗಳು ಬಂದು ಕಚ್ಚಾಡ್ತಾ ಇದ್ದಾವೆ, ಒಂದಕ್ಕೊಂದು ಗಲಾಟೆ ಮಾಡ್ತಾ ಇದ್ದಾವೆ. ಆಗ ಅದನ್ನು ಕೇಳಿದಾಗ ಅಕ್ಕಮಹಾದೇವಿಗೆ ಭಯ ಅಂತ ಅನ್ನಿಸ್ತಾ ಇದೆ. ಅವು ಕಚ್ಚಾಡ್ತಾ ಕಚ್ಚಾಡ್ತಾ ದೇವಸ್ಥಾನದ ಕಡೆಗೆ ಬರ್ತವೆ. ಅಯ್ಯೋ, ಎಲ್ಲಿ ಬಂದು ನನಗೂ ಹಲ್ಲೆ ಮಾಡ್ತಾವೋ ಅನ್ನುವಂಥ ಭಯ ಉಂಟಾಗ್ತಾ ಇದೆ. ಆದರೂ ಕೂಡ ಧೈರ್ಯವನ್ನು ತಾಳಿಕೊಂಡು ರಾತ್ರಿಯನ್ನ ಕಳೀತಾ ಇದ್ದಾಳೆ. ಉಡುತಡಿಯನ್ನು ಬಿಟ್ಟು ಎಷ್ಟೋ ದೂರ ಬಂದಿದ್ದಾಳೆ. ಬೆಳಿಗ್ಗೆ ಎದ್ದು ಅಲ್ಲಿ ದೇವಸ್ಥಾನದ ಹತ್ರ ಇದ್ದಂಥ ಕೊಳದಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾಳೆ. ಅಲ್ಲಿದ್ದಂಥ ಪತ್ರೆ ಗಿಡದಿಂದ ಪತ್ರೆಯನ್ನು ಕಿತ್ತುಕೊಂಡು ಪೂಜೆಯನ್ನು ಮಾಡ್ಕೋತಾ ಇದ್ದಾಳೆ. ಆದರೆ ಹೊಟ್ಟೆ ಹಸಿವಾಗಿ ಹೋಗ್ಬಿಟ್ಟಿದೆ. ಯಾಕಂದರೆ ಹಿಂದಿನ ದಿನ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೆ ಮೊದಲನೇ ಜಂಗಮರು ಬಂದರು. ಜಂಗಮರಿಗೆ ಅವಮಾನವಾಯಿತು. ಆಗ ಅಕ್ಕಮಹಾದೇವಿ ಅರಮನೆಯನ್ನು ಬಿಟ್ಟು ಬಂದುಬಿಟ್ಲು. ಅದೇ ಆವೇಶದಲ್ಲಿ ಮನೆಯನ್ನು ತೊರೆದು ಮಠಕ್ಕೆ ಬಂದ್ಲು. ಅರಮನೆಯನ್ನು ತೊರೆದು ಮಠಕ್ಕೆ ಬಂದು ಅಲ್ಲಿಂದ ಹೊರಟು ಬಿಟ್ಟಿದ್ದಾಳೆ. ರಾತ್ರಿ ಆಹಾರವಿಲ್ಲ, ಇನ್ನು ಮರುದಿನ ಬೆಳಗ್ಗೆಯೂ ಕೂಡ ಆಹಾರವಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಆಕೆ ಅಂದ್ಕೊಳ್ತಾ ಇದ್ದಾಳೆ ಪೂಜೆ ಕೂತ್ಕೊಂಡು, ಆವಾಗಳೂ ಎನ್ನ ಮನ ಉದರಕ್ಕೆ ಹರಿಯುವುದು, ಕಾಣಲಾರೆನಯ್ಯ ನಿಮ್ಮವನು, ಭೇದಿಸಲರಿಯನಯ್ಯ, ಮಾಯದ ಸಂಸಾರದಲ್ಲಿ ಸಿಲುಕಿದೆನು ಎನ್ನ ದೇವ ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಹೊದ್ದುವಂತೆ ಮಾಡ ನಿಮ್ಮ ಧರ್ಮ ಅಂತ ಕೇಳ್ತಾಳೆ. ಆವಾಗಲೂ ಎನ್ನ ಮನ ಉದರಕ್ಕೆ ಹರಿಯುವುದು, ಏನು ಮಾಡಲಿ ದೇವರೇ?
ಹೊಟ್ಟೆ ಹಸಿತಾ ಇದೆ, ಹೀಗಾಗಿ ನನ್ನ ಹಸಿವೆಯ ಸಂಕಟ ತಡೀಲಿಕ್ಕೆ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಿನ್ನನ್ನು ಸ್ಮರಣೆ ಮಾಡ್ಕೊಳ್ಳಿಕ್ಕೂ ಕೂಡ ನನಗೆ ಕಷ್ಟ ಆಗ್ತಾ ಇದೆ, ಇದೆಂಥ ಮಾಯೆ ನನ್ನನ್ನು ಕಾಡ್ತಾ ಇದೆ ಅಂತ ಹೇಳಿ ಪರಿತಪಿಸ್ತಾ ಇದ್ದಾಳೆ. ನಿನ್ನನ್ನು ಸ್ಮರಣೆ ಮಾಡ್ಕೊಳ್ಳಿಕ್ಕೂ ಕೂಡ ನನಗೆ ಕಷ್ಟ ಆಗ್ತಾ ಇದೆ, ಇದೆಂಥ ಮಾಯೆ ನನ್ನನ್ನು ಕಾಡ್ತಾ ಇದೆ ಅಂತ ಹೇಳಿ ಪರಿತಪಿಸ್ತಾ ಇದ್ದಾಳೆ. ಅದಕ್ಕೆ ನಾವು ನೋಡ್ತಾ ಇದ್ದೀವಿ, ಹಸಿವು, ತೃಷೆ, ನಿದ್ರೆ, ವಿಷಯ, ಮೈಥುನ, ಬಯಕೆ, ಈ ಆರುಗೆ ಷಡೂರ್ಮಿಗಳು ಅಂತ ಕರೀತಾ ಇದ್ದಾವೆ. ಈ ಆರು ಕೂಡ ಶತ್ರುಗಳು ಮಾನವನ ಸಾಧನೆಗೆ ಅಡ್ಡಿಯನ್ನು ಉಂಟು ಮಾಡುವವು ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕಾಗಿ ಇಲ್ಲಿ ಯಾವಾಗಲೂ ನನ್ನ ಮನಸ್ಸು ನನ್ನ ಹಸುವೆ ಕಡೆಗೆ ಹರಿತಾ ಇದೆ, ಇದನ್ನು ನಾನು ಯಾವ ರೀತಿಯಾಗಿ ನಿವಾರಿಸ್ಕೊಳ್ಳಿ ಅಂತ ಇದ್ದಾಳೆ. ಅಂಥ ಸಮಯದಲ್ಲಿ ಆಕೆ ಇನ್ನೇನು ಮಾಡಬೇಕು, ಬೇರೆ ಮಾರ್ಗ ಇಲ್ಲ ನನಗೆ, ಭಿಕ್ಷೆಯನ್ನು ಬೇಡಬೇಕು. ಆವಾಗ ಆಕೆಯ ಒಳಗಿನ ಮನಸ್ಸು ಹೇಳುತ್ತೆ, ನೋಡಿದ್ಯಾ ನಿಮ್ಮ ಅಪ್ಪ ಅಮ್ಮನ ಮುಂದೆ ತುಂಬ ಜಂಬದಿಂದ ಹೇಳ್ಬಿಟ್ಟೆ, ಏನಂತ, ಈ ಹಸುವಾದೊಡೆ ಭಿಕ್ಷಾನ್ನಗಳುಂಟು ಅಂತ ಹೇಳ್ಬಿಟ್ಟೆ ನೀನು, ಈಗ ನೋಡು ಅನುಭವಿಸು ನೀನು, ನೋಡು ಮನೆ ಇದ್ದಿದ್ರೆ ಸುಖವಾಗಿ ಸುಗ್ರಾಸ ಭೋಜನವನ್ನು ಮಾಡ್ಕೊತಾ ಇರ್ಬೋದಾಗಿತ್ತ ನೀನು ಅಂತ ಹೇಳಿ ಆ ದುರ್ಬಲ ಅಂಶ, ಮನಸ್ಸಿನಲ್ಲಿರುವಂತಹ ದುರ್ಬಲ ಅಂಶ, ಇದಕ್ಕೆ ಇದ್ದಂತ ಕರೀತದೆ ಇಂಗ್ಲೀಷ್ನಲ್ಲಿ, ಅದು ಚುಚ್ಚುತ್ತಾ ಇದೆ. ಆದರೆ ಮತ್ತೆ ಅದನ್ನು ನಿವಾರಿಸ್ಕೊತಾ ಇದ್ದಾಳೆ. ಇಲ್ಲ ಇಲ್ಲ ಇಲ್ಲ, ಇದು ನನಗೆ ಜೀವನಕ್ಕೆ ಅಡ್ಡಿಯಾಗಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಇದ್ದಾಳೆ. ಸರಿ, ಬೇರೆ ಇನ್ನೇನು ದಾರಿ ಇದೆ, ಭಿಕ್ಷೆ ಬೇಡ ಅಂತ ಹೇಳ್ತಾ ಇದೆ ಮನಸ್ಸು. ಅಂದಾಗ ಅಯ್ಯೋ, ನಾನು ಎಂಥ ದೊಡ್ಡ ಶ್ರೀಮಂತ ಮನೆತನದಲ್ಲಿ ಹುಟ್ಟಿದೆ, ರಾಜಕುಮಾರಿಯಂತೆ ಬೆಳೆದೆ, ನಾನು ಎಷ್ಟೋ ಜನಕ್ಕೆ ದಾನ ಧರ್ಮ ಊಟ ಮಾಡಿ ಕೊಟ್ಟಿದ್ದೇನೆ, ನಾನು ಬೇಡಬೇಕೇ ಅಂತ ಹೇಳಿ ಮತ್ತೊಂದು ಮನಸ್ಸು ಹೇಳ್ತಾ ಇದೆ. ಹೌದು, ನೀನು ಬದುಕಬೇಕು ಅಂತಂದ್ರೆ ಬೇಡಲೇಬೇಕಲ್ಲ ಅಂಥೇಳಿ ಮತ್ತೊಂದು ಮನಸ್ಸು ಹೇಳ್ತಾ ಇದೆ. ಹೇಳಿಕೊಂಡು ಅಕ್ಕ ಮಹಾದೇವಿ ಕಡೆಗೆ ತನ್ನ ಮನಸ್ಸಿಗೆ ಸ ಧೈರ್ಯವನ್ನು ತಂದುಕೊಂಡು ಭಿಕ್ಷೆಯನ್ನು ಬೇಡಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದಾಳೆ. ಮೊದಲನೇ ಬಾರಿ ಭಿಕ್ಷೆಯನ್ನು ಬೇಡ್ತಾ ಇದ್ದಾಳೆ. ಸಂಕೋಚ ಅನ್ನೋದು ಅವಳಿಗೆ ಕಾಡ್ತಾ ಇದೆ. ಆಗ ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ ಅಂತ ಹೇಳಿ ಬೇಡ್ತಾ ಇದ್ದಾಳೆ. ಎಷ್ಟೋ ಜನ ಸಾಧಕರನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಭಿಕ್ಷುಕರು ಒಂದೇ ಸಾಧಕರು ಒಂದೇ ಅಂತ ತಿಳ್ಕೊಂಡ್ಬಿಡ್ತಾರೆ. ಅಲ್ಲಮ ಪ್ರಭುದೇವರಂತ ಸಾಧಕ ಬಂದಾಗ, ಒಗ್ಗಯ್ಯ ಕಡಿದ್ರೆ ಮೂರು ತುಂಡಾಗಂಗಿದೀಯ ನೀನು, ನಿನಗೆ ಯಾಕೆ ಬೇಕು ಭಿಕ್ಷೆ, ಹೋಗು ದುಡ್ಕೊಂಡು ತಿನ್ನು, ಕೂಲಿ ಮಾಡು, ನನ್ನ ತೋಟದಲ್ಲೇ ಕೂಲಿ ಮಾಡಿದ್ರೆ ನಾ ಕೂಲಿ ಕೊಡ್ತೀನಿ ಅಂತಾನೆ. ಅಂದರೆ ಇಲ್ಲಿ ಅಲ್ಲಮ ಪ್ರಭು ಅಂತ ಸಾಧಕನ ಸ್ಥಿತಿ ಒಗ್ಗಯ್ಯನಿಗೆ ಹೆಂಗೆ ಅರ್ಥ ಆಗಬೇಕು? ಹಾಗೆ ಬಹಳ ಜನ ಈ ಜಗತ್ತಿನಲ್ಲಿ ಸಾಧಕ ಜೀವಿಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಹೀಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಅನೇಕರು ಹೇಳ್ತಾರೆ, ನಿನಗೇನಾಗಿದೆಯಮ್ಮ ದಾಡಿ, ನಮ್ಮನೆ ಪಾತ್ರೆ ತೊಳಿ, ನಮ್ಮನೆ ಮುಸ್ರೆ ತೊಳಿ, ನಿನಗೆ ಬೇಕಾದಂಗೆ ನಾವು ಊಟ ಕೊಡ್ತೀವಲ್ಲ, ಹಿಂಗ್ಯಾಕೆ ಬೇಡ್ಕೊಂಡು ತಿರುಗ್ತಾ ಇದೆಯಾ, ನಿನಗೇನಾಗಿದೆ ದಾಡಿ ಅಂತೇಳಿ ಅಂತ ಇದ್ದಾರೆ. ಅಂದ ತಕ್ಷಣ ಅಕ್ಕ ಮಹಾದೇವಿಗೆ ಒಂದು ರೀತಿಯಿಂದ ಖಿನ್ನತೆ ಉಂಟಾಗ್ತಾ ಇದೆ.
ಆದರೂ ಕೂಡ ಧೈರ್ಯವನ್ನು ತೆಗೆದುಕೊಳ್ತಾ ಇದ್ದಾಳೆ. ಓಹೋ ದಳ್ಳ ಮಲ್ಲಿಕಾರ್ಜುನ, ನೀನೇ ಈ ಮೂಲಕ ನನಗೆ ಬುದ್ಧಿವಾದವನ್ನು ಹೇಳ್ತಾ ಇದ್ದೀಯ ಅಲ್ವೇ ಅಂತ ತಿಳಿದುಕೊಂಡು ಪುನಃ ಬೇಡ್ತಾ ಇದ್ದಾಳೆ. ಆಗ ಒಬ್ಬ ಹೆಣ್ಣು ಮಗಳು ತುಂಬ ಸಾತ್ವಿಕಳು, ಆಕೆ ಒಳ್ಳೆ ತಿಳುವಳಿಕೆ ಇರುವಂಥವಳು, ನೋಡ್ತಾಳೆ, ಈಕೆ ಸಾಮಾನ್ಯವಾದಂಥ ಹೆಣ್ಣುಮಗಳಿದ್ದಂಗೆ ಕಾಣ್ತಾ ಇಲ್ಲ. ಮುಖದ ತೇಜಸ್ಸನ್ನು ನೋಡಿದರೆ, ತಿಳುವಳಿಕೆಯನ್ನು ನೋಡಿದರೆ ಈಕೆ ಬಹಳ ಜ್ಞಾನಿಯಂತೆ ತೋರ್ತಾ ಇದೆ. ಆದ್ದರಿಂದ ನಾನು ಆಕೆಗೆ ಊಟ ಕೊಡಬೇಕು ಅಂತ ತಿಳಿದುಕೊಂಡು ಏನು ಮಾಡ್ತಾ ಇದ್ದಾಳೆ, ಒಂದು ಸ್ವಲ್ಪ ಭಿಕ್ಷೆಯನ್ನು ತಂದು ಕೊಡ್ತಾ ಇದ್ದಾಳೆ. ತುಂಬಾ ಸಮಾಧಾನ ಆಯ್ತು, ಖುಷಿ ಆಯ್ತು ಅಕ್ಕಮಹಾದೇವಿಗೆ. ಆಗ್ಲಿ, ನನಗೆ ಹೊಟ್ಟೆ ಹಸಿವೆಯನ್ನು ಹೆಂಗಿಸ್ಕೊಳ್ಳಲಿಕ್ಕೆ ಸಿಕ್ತಲ್ಲ ಅಂತ ತಿಳಿದುಕೊಂಡು ಅದನ್ನು ಇಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದಾಳೆ. ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ. ಎಷ್ಟೋ ಕಡೆ ಇಟ್ಟಿಲ್ಲ, ಈಗ ಒಬ್ಬ ಹೆಣ್ಮಗಳು ಇಡ್ಲಿಕ್ಕೆ ಬಂದಿದ್ದಾಳೆ. ಆಗ ಆ ಎಲೆಯನ್ನು ತಗೊಂಡು ಹಿಂಗೆ ಕೊಡ್ತಾ ಇದ್ದಾಳೆ. ಕೊಡುವಾಗ ಅದೇನಾಯ್ತು, ಕೆಳಗಡೆ ಬಿದ್ದು ಬಿಡ್ತಾ ಇದೆ. ಅಯ್ಯೋ, ಬಹಳ ಹೊತ್ತು ಬೇಡಿದ ನಂತರ ಈ ಅನ್ನ ಸಿಕ್ಕಿದೆ, ಕೆಳಗೆ ಬಿದ್ದು ಬಿಡ್ತಲ್ಲ, ನನ್ನ ಹಸಿವೆಯನ್ನು ಅದು ಹಿಂಗಿಸ್ತದೆ ಅಂತ ತಿಳ್ಕೊಂಡು ಎತ್ಕೋಬೇಕು ಅನ್ನೋದ್ರೊಳಗೆ ಅಲ್ಲಿ ಹತ್ತಿರದಲ್ಲಿ ನಿಂತಂತ ಒಂದು ನಾಯಿ ಬಂದು ಅದಕ್ಕೆ ಬಾಯಿ ಹಾಕ್ತಾ ಇದೆ. ಆಗ ಆ ಅನ್ನವನ್ನು ಭಿಕ್ಷೆಯಾಗಿ ಕೊಟ್ಟವಳು ಹೇಳ್ತಾ ಇದ್ದಾಳೆ, ಅಯ್ಯೋ ನಿನಗೆ ಎಷ್ಟು ಸೊಕ್ಕು, ನೀನು ಆ ಕೊಟ್ಟಿದ್ದನ್ನ ಸರಿಯಾಗಿ ತಗೊಳಕ್ಕಾಗ್ಲಿಲ್ವ ನಿನಗೆ ಅಂತ ಇದ್ದಾಳೆ. ಆಗ ಮಹಾದೇವಿ ವಿಚಾರ ಮಾಡ್ತಾ ಇದ್ದಾಳೆ, ದೇವರೇ, ನನ್ನಲ್ಲಿ ಅಹಂಕಾರ ಇದೆಯೇ, ಅದಕ್ಕಾಗಿ ನೀನು ಈ ಮಾತುಗಳನ್ನು ಆಡಿಸ್ತಾ ಇದ್ದೀಯೇ. ನಿಜ, ಈ ಅಹಂಕಾರ ನನ್ನಲ್ಲಿ ಹೋಗಬೇಕು, ನಾನು ಶ್ರೇಷ್ಠ, ನಾನು ಬೇಡಬಾರ್ದು ಅನ್ನುವಂಥ ಅಹಂಕಾರ ನನಗೆ ಹೋಗಬೇಕು ಅಂತ ತಿಳಿದುಕೊಂಡು ಸಮಾಧಾನ ಮಾಡಿಕೊಂಡು ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದಾಳೆ. ಆ ನಂತರ ಆಕೆಗೆ ಉತ್ತಮವಾದ ಭಿಕ್ಷೆ ಸಿಗ್ತಾ ಇದೆ. ಒಬ್ಬ ಮಹಿಳೆ ಕರಿತಾ ಇದ್ದಾಳೆ ಒಳಗಡೆ, ಬಾಮ್ಮ, ನಿನ್ನನ್ನು ನೋಡಿದರೆ ಬಹಳ ಜ್ಞಾನಿಯಂತೆ ತೋರ್ತಾ ಇದ್ದೀಯಾ, ನೀನು ಬಂದು ಕೂತ್ಕೊಂಡು ಊಟ ಮಾಡಮ್ಮ ಅಂತ ಹೇಳಿ ಒಳ್ಳೆ ಮಾತುಗಳನ್ನು ಆಡಿ ಅಕ್ಕ ಮಹಾದೇವಿಗೆ ಊಟಕ್ಕೆ ಇಡ್ತಾ ಇದ್ದಾಳೆ. ಆಗ ಅಕ್ಕನಿಗೆ ಅನಿಸ್ತದೆ, ಈ ಜಗತ್ತಿನಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲ ಕಡೆ ಇರ್ತಾ ಇದ್ದಾರೆ, ಅನೇಕರು ಕೆಟ್ಟವರ ಮಧ್ಯದಲ್ಲಿ ಒಬ್ಬರು ಪುಣ್ಯಾತ್ಮರು ಇರ್ತಾರೆ ಅಂತ ತಿಳ್ಕೊಂಡು ಈ ಜಗತ್ತು ನಿಜವಾಗಿಯೂ ಕೂಡ ಬದುಕಿದೆ ಅಂತ ಅಂದುಕೊಂಡು ಸಮಾಧಾನ ಪಟ್ಟುಕೊಂಡು ಆಕೆ ಮತ್ತೆ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದಾಳೆ. ಇಂಥ ಸನ್ನಿವೇಶದಲ್ಲಿ ಮತ್ತೊಬ್ಬ ಏಕ ಹೆಣ್ಣುಮಗಳ ತಾಯಿ ನೋಡ್ತಾ ಇದ್ದಾಳೆ. ನೋಡಿ ಏನು ಮಾಡ್ತಾ ಇದ್ದಾಳೆ, ಅವರನ್ನು ಕರೆದು, ಅಕ್ಕಮಹಾದೇವಿಯನ್ನು ಕರೆದು ಹೇಳ್ತಾ ಇದ್ದಾಳೆ, ನೀನು ನಮ್ಮ ಮನೆಯಲ್ಲಿ ಇವತ್ತು ವಿಶೇಷವಾದಂಥ ಹಬ್ಬವನ್ನು ಮಾಡಿದ್ದೀವಿ, ವಿಶೇಷವಾದ ಹಬ್ಬವನ್ನು ಮಾಡಿ ಅನೇಕ ಭಕ್ಷ್ಯಭೋಜ್ಯಗಳನ್ನೆಲ್ಲ ತಯಾರು ಮಾಡಿದ್ದೇವೆ, ಅದಕ್ಕಾಗಿ ಬಾಮ್ಮ ನೀನು ಊಟ ಮಾಡು ಅಂತ ತಿಳಿದುಕೊಂಡು ಕರೀತಾ ಇದ್ದಾಳೆ. ಕ ಊಟ ಮಾಡುವಂತ ಕರೆದ ಸನ್ನಿವೇಶದಲ್ಲಿ ಅಕ್ಕಮಹಾದೇವಿ ಹೇಳ್ತಾ ಇದ್ದಾಳೆ, ಇಲ್ಲಮ್ಮ, ಈಗಾಗಲೇ ನಂದು ಊಟ ಆಗಿದೆ, ಆದ್ದರಿಂದ ನಾನು ಖಂಡಿತವಾಗಿಯೂ ಕೂಡ ಮತ್ತೊಮ್ಮೆ ಊಟ ಮಾಡೋದಿಲ್ಲ. ಕಲ್ಲ ಹೊತ್ತು ಕಡಲೊಳಗೆ ಮುಳುಗಿದಡೆ ಎಡಲಿಂಗೆ ಕಡೆಯುಂಟೆ ಅವ್ವ, ಉಂಡು ಹಸಿವಾಯಿತೆಂದಡೆ ಭಂಗವೆಂಬೆ, ಕಂಡ ಕಂಡ ಮನ ಟಾವಿನಲ್ಲಿ ಮನಬೆಂದೊಡೆ ಗಂಡ ಚನ್ನಮಲ್ಲಿಕಾರ್ಜುನ ಏನ್ ತೊಲಿವನವ್ವ ಅಂತ ಹೇಳ್ತಾ ಇದ್ದಾಳೆ. ಕಲ್ಲ ಹೊತ್ತು ಕಡಲೊಳಗೆ ಮುಳುಗಿದಾಳೆ. ಅಂದ್ರೆ ಕಲ್ಲನ್ನು ಕಟ್ಟಿಕೊಂಡು ನೀರಿನಲ್ಲಿ ಬಿದ್ರೆ, ಕಡಲಲ್ಲಿ ಬಿದ್ರೆ ಎಡಲಿಂಗೆ ಕಡೆಯುಂಟೆ ಅವ್ವ, ಅಲ್ಲಿ ಸಾಕಷ್ಟು ವಿಪತ್ತುಗಳು ಬರ್ತವೆ, ಮುಳುಗೆ ಹೋಗ್ತಾ ಇದ್ದಾನೆ. ಹಾಗೆ ಉಂಡು ಹಸಿವಾಯಿತೆಂದಡೆ ಭಂಗವೆಂಬೆ. ಊಟ ಮಾಡಿದ್ದೇನೆ, ಭಿಕ್ಷೆ ಕೊಟ್ಟಿದ್ದ ಒಬ್ಬ ತಾಯಿ ನೀಡಿದಾಳೆ, ಹೊಟ್ಟೆ ತುಂಬ ಊಟ ಮಾಡಿದ್ದೇನೆ, ಮತ್ತೆ ನೀನು ಭಕ್ಷ್ಯಭೋಜ್ಯಗಳ ಆಸೆಯನ್ನು ತೋರಿಸಿದ್ರೆ ನಾನು ಊಟ ಮಾಡಲಿಕ್ಕೆ ಸಾಧ್ಯವೇ ಇಲ್ಲಾದರೂ ನೋಡಮ್ಮ, ನನ್ನ ಗಂಡ ಬಹಳ ಸೂಕ್ಷ್ಮ ಸ್ವಭಾವದವನು, ಅದಕ್ಕೆ ಮುಂಡು ಆಸೆಯಿಂದ ಹಸಿವಾಯಿತು ಅಂತ ತಿಳಿದುಕೊಂಡು ನಾನು ಭಾವಿಸಬಾರ್ದು, ಅದಕ್ಕಾಗಿ ನನಗೆ ಬೇಡಮ್ಮ ಅಂಥೇಳಿ ನಿರಾಕರಿಸ್ತಾ ಇದ್ದಾಳೆ. ಅಂದರೆ ಇದರ ಅರ್ಥ ಏನಪ್ಪ ಅಂತಂದರೆ, ಮನುಷ್ಯನಿಗೆ ದುರಾಸೆ ಎನ್ನುವಂತಹದ್ದು ಇರಬಾರ್ದು. ಒಂದು ಮಾತು, ಮೊದಲು ಹಸಿವೆ ಇತ್ತು, ಹಸಿವೆ ಇದ್ದಾಗ ಮಹಾದೇವಿ ಬೇಡಿದ್ದಾಳೆ. ಹೊಟ್ಟೆ ತುಂಬಿದ ಬಳಿಕ ಮತ್ತೆ ಆಸೆಯಿಂದ ಊಟವನ್ನು ಮಾಡಬಾರ್ದು. ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ, ಬೇಡುವುದು ಸನ್ಯಾಸಿಯ ಹಕ್ಕು, ಗೃಹಸ್ಥನಾದವನು ಬೇಡಬಾರ್ದು, ದುಡಿದು ತಿನ್ನಬೇಕು, ಕಾಯಕವನ್ನು ಮಾಡಬೇಕು. ಆದರೆ ನಾನು ನನ್ನದು ನನ್ನಿಂದ ನನಗೆ ಎನ್ನುವಂಥ ಎಲ್ಲ ಬಂಧನವನ್ನು ಹರಿದುಕೊಂಡಂಥ ಸಾಧಕ ಅಥವಾ ಸನ್ಯಾಸಿಗೆ ಬೇಡುವ ಹಕ್ಕಿದೆ ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ನಾನು ನನ್ನದು ನನ್ನಿಂದ ನನಗೆ ಎನ್ನುವಂಥ ಎಲ್ಲ ಬಂಧನವನ್ನು ಹರಿದುಕೊಂಡಂಥ ಸಾಧಕ ಅಥವಾ ಸನ್ಯಾಸಿಗೆ ಬೇಡುವ ಹಕ್ಕಿದೆ ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕಾಗಿಯೇ ಜಂಗಮರಿಗೆ, ಮಹಾತ್ಮರಿಗೆ ಕಾಣಿಕೆಗಳನ್ನ ಭಕ್ತರು ಯಾಕೆ ಕೊಡ್ತಾರಪ್ಪ ಅಂದ್ರೆ, ಈಗ ನೀರು ನಿಮ್ಮ ಮನೆಯಲ್ಲಿ ಇದ್ರೆ ನಿಮ್ಮ ಮನೆ ತೊಟ್ಟಿಯಲ್ಲಿ ನಿಮ್ಮ ಮನೆಗೆ ಮಾತ್ರ ಉಪಯೋಗ ಆಗುತ್ತೆ. ಹಾಗೆ ಸಂಪತ್ತು ಕೂಡ, ಗೃಹಸ್ಥನ ಸಂಪತ್ತು ಅವನ ಹೆಂಡತಿ ಮಕ್ಕಳು ಪರಿವಾರಕ್ಕೆ ಮಾತ್ರ ಉಪಯೋಗವಾಗುತ್ತೆ. ಆದರೆ ಸನ್ಯಾಸಿಯ ಮಠಾಧಿಪತಿಯ ಸಂಪತ್ತು ಇಡೀ ಸಮಾಜಕ್ಕೆ ವಿನಿಯೋಗವಾಗ್ತಾ ಇದೆ. ಅದಕ್ಕಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಸಾಧಕಾವಸ್ಥೆಯಲ್ಲಿ ಇದ್ದಾಗ ಬೇಡುವುದು ತಪ್ಪಲ್ಲ, ದುರಾಸೆಯಿಂದ ಬೇಡಬಾರದು. ಅದಕ್ಕಾಗಿ ಆಶೆಯುಳ್ಳಾತ ಒಬ್ಬರ ಅಧೀನದಲ್ಲಿಪ್ಪನು. ನಾವು ನೋಡ್ತಿದ್ದೀವಿ, ಆಸೆಯುಳ್ಳಾತ ಒಬ್ಬರ ಅಧೀನದಲ್ಲಿಪ್ಪನು, ಆಶಯ ಮನದ ಕೊನೆಯ ನರಿದಾತ ಕೈಲಾಸದಲ್ಲಿಪ್ಪಾತನೆಂದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಅದಕ್ಕಾಗಿ ಮತ್ತೊಂದು ಮಾತನ್ನು ಹೇಳ್ತಾರೆ ಗುರು ಬಸವಣ್ಣವರು, ದೂಷಕನವನೊಬ್ಬ ದೇಶವ ಕೊಟ್ಟಡೆ ಆಸೆ ಮಾಡಿ ಅವನ ಹೊರೆಯಲ್ಲಿ ಇರಬೇಡ, ಮಾದಾರ ಶಿವಭಕ್ತನಾದರೆ ಆತನ ಹೊರೆಯಲ್ಲಿಪ್ಪುದು ಕರಲೇಸಯ್ಯ. ಆ ಇಲ್ಲಿ ಹೇಳ್ತಾ ಇದ್ದಾರೆ, ಕಾಡ ಸೊಪ್ಪ ತಂದು ಓಡಿನಲ್ಲಿ ಉರಿದಿಟ್ಟುಕೊಂಡು ಕೂಡಿಕೊಂಡಿಪ್ಪುದು ನಮ್ಮ ಶರಣರ ಅನ್ನೋ ಮಾತನ್ನು ಹೇಳ್ತಾರೆ. ಬಹಳ ಚೆನ್ನಾಗಿ ಹೇಳ್ತಾರೆ. ದೂಷಕನವನೊಬ್ಬ ದೇಶವ ಕೊಟ್ಟರೆ, ಒಬ್ಬ ವ್ಯಕ್ತಿ ದೂಷಣೆ ಅಂದರೆ ಕೆಲವು ಮಠಾಧಿಪತಿಗಳನ್ನೇ ನಾವು ತೆಗೆದುಕೊಂಡ್ರೂ ಕೂಡ ಅವರು ಇನ್ನೊಬ್ಬರ ಹಂಗಿನಲ್ಲಿ ಇರ್ತಾರೆ ಏನ್ರಿ. ಅವರು ಏನಂದ್ರೆ ಒಂದು ಮಠದ ಸಂಪತ್ತಿನ ಆಸೆಗೋಸ್ಕರ ಮತ್ತೊಬ್ಬರ ಹಂಗಿನಲ್ಲಿ ಇರ್ತಾರೆ, ರಾಜಕಾರಣಿಗಳ ಹಂಗಿನಲ್ಲಿ ಇರ್ತಾರೆ. ಆ ರೀತಿ ಇದ್ದಾಗ ದೂಷಕನವನೊಬ್ಬ ದೇಶವ ಕೊಟ್ಟನೆ, ಆಸೆ ಮಾಡಿ ಅವನ ಹೊರೆಯಲ್ಲಿ ಇರಬೇಡ. ಮಾದಾರ ಶಿವಭಕ್ತನಾದರೆ, ಆದರೆ ಒಬ್ಬ ಶರಣ ಅವನು ಬಡವನೇ ಇರಲಿ, ಅವನ ಸತ್ಸಂಗದಲ್ಲಿ ಇರುವುದು ಶ್ರೇಯಸ್ಕರ. ಅದಕ್ಕಾಗಿ ಆತನ ಹೊರೆಯಲ್ಲಿಪ್ಪುದು ಕರಲೇಸಯ್ಯ. ಏನು ಆತನ ಸಹವಾಸದಲ್ಲಿ ಇರಬೇಕು. ಕಡೆಗೆ ಕಾಡೆ ಸೊಪ್ಪ ತಂದು ಓಡಿನಲ್ಲಿ ಹುರಿದಿಟ್ಟುಕೊಂಡು, ಏನು ಬೇಡ ನಿನಗೆ, ಬರೀ ಸೊಪ್ಪು ತಂದು ಬೇಯಿಸ್ಕೊಂಡು ತಿನ್ನು ಪರವಾಗಿಲ್ಲ, ಆದರೆ ದೂಷಕರ ಸಹವಾಸದಲ್ಲಿ ಮಾತ್ರ ಇರಬೇಡ ಅಂತ ಹೇಳ್ತಾರೆ. ಅದಕ್ಕಾಗಿ ಆಸೆ ಅನ್ನುವುದು ಮನುಷ್ಯನನ್ನು ಕಟ್ಟಿ ಹಾಕುವಂಥ ಒಂದು ಬಂಧನ ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕಾಗಿ ಈ ಆಸೆಯನ್ನು ನಾನು ಗೆಲ್ಲಬೇಕು ಅಂತ ಹೇಳಿ ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾಳೆ. ಅದಕ್ಕೋಸ್ಕರನೇ ಆಕೆಯನ್ನು ಸ್ತೋತ್ರ ಮಾಡಿರುವಂಥ ಚಾಮರಸ ಕವಿ ಹೇಳ್ತಾನೆ, ಊರ್ವಿಪತಿಯಂ ಬಿಟ್ಟು ನಿರ್ವಾಣಯುತೆಯಾಗಿ ಸರ್ವಕರಣೇಂದ್ರಿಯ ಗುಣಗಳಳಿದು ಪರ್ವತೇಶನ ಬೆರೆದ ಸರ್ವಸುಖಿ ಮಹಾದೇವಿ ನಿರ್ವಾಣ ಭಿಕ್ಷೆಯನ್ನು ನೀಡು ಎನಗೆ. ಒಂದು ಬಹಳ ಪ್ರಸಿದ್ಧವಾದಂಥ ಕವನವನ್ನು ಮುಪ್ಪಿನ ಷಡಕ್ಷರಿಗಳು ಬರೆದಿದ್ದಾರೆ. ಎಲ್ಲ ಶರಣರ ನೆನೆದು ಇಲ್ಲಿ ನಾ ನತನಾಗಿ ಎಲ್ಲರಲ್ಲಿ ಒಂದೊಂದು ಬೇಡಿಕೊಂಬೆ ಅನ್ನುವಂಥದ್ದನ್ನು ಬರೆದಿದ್ದಾರೆ. ಆಗ ಅವ್ರು ಹೇಳ್ತಾ ಇದ್ದಾರೆ, ಊರ್ವಿಪತಿಯನ್ನು ಬಿಟ್ಟು ಅಂದರೆ ಸ್ವತಃ ರಾಜನೇ ಮದುವೆಯಾಗಿ ಪಟ್ಟದ ರಾಣಿಯನ್ನಾಗಿ ಮಾಡ್ಕೋತೀನಿ ಅಂತಂದರೂ ಕೂಡ ಅಕ್ಕ ಮಹಾದೇವಿ ನಿರಾಕರಿಸಿದ್ಲು. ಸರ್ವಕರಣೇಂದ್ರಿಯ ಗುಣಗಳಳಿದು ಇಂದ್ರಿಯ ಗುಣಗಳನ್ನು ಗೆದ್ದುಕೊಂಡಳು. ಆಮೇಲೆ ಪರಮಾತ್ಮನನ್ನು ಬೆರೆತು ಅಮರಳಾದಳು. ಇಂತಹ ಸರ್ವಸುಖಿ ಮಹಾದೇವಿ ನನಗೆ ನಿರ್ವಾಣ ಭಿಕ್ಷೆಯನ್ನು ನೀಡು ಎನಗೆ ಅಂತ ಹೇಳಿ ಮುಪ್ಪಿನ ಷಡಕ್ಷರಿಗಳು ಬೇಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ನಾವು ನೋಡ್ತಿದ್ದೀವಿ, ಅಕ್ಕ ಮಹಾದೇವಿ ಆ ಆಶಯ ಬಂಧನಕ್ಕೆ ಒಳಗಾಗದೆ ಅದನ್ನು ಗೆಲ್ಲುವುದರಲ್ಲಿಯೇ ಆನಂದವನ್ನು ಪಡ್ಕೋತಾ ಇದ್ದಾಳೆ. ಅದಕ್ಕಾಗಿ ನೋಡ್ತೀವಿ ನಾವು, ಅನೇಕ ಆಸೆಗಳು ಮನುಷ್ಯನಿಗೆ ಹುಟ್ಟುತ್ತಾ ಇದ್ದಾವೆ. ಅವು ಎಲ್ಲವೂ ಕೂಡ ತೃಪ್ತಿ ಆಗಬೇಕು ಅಂತ ಹೇಳಿ ಹಪಾಹಪಿಯನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ಅದಕ್ಕಾಗಿ ಒಂದು ವಸ್ತುವನ್ನ ಆಸೆಪಟ್ಟು ಭೋಗಿಸುವುದಕ್ಕಿಂತಲೂ ಅದನ್ನು ನಿಗ್ರಹಿಸುವುದರಲ್ಲಿಯೇ ಮನುಷ್ಯನಿಗೆ ಆನಂದ ಇದೆ ಅನ್ನೋದು ನೋಡ್ತೀವಿ. ಒಂದು ಸಲ ಏನಾಯಿತು, ನಾವು ಕ್ರಾಂತಿಯೋಗಿ BASAVANNA ಸಿನಿಮಾವನ್ನ ಮಾಡಿದ್ವಿ. ಮಾಡಿ ಮೊದಲನೇ ದಿನ ಅದು ಥಿಯೇಟರ್ನಲ್ಲಿ ಪ ಇದಾಗಿತ್ತು. ನಾನು ಆವಾಗ ಆಶ್ರಮದಲ್ಲಿ ಕೂತ್ಕೊಂಡಿದ್ದೆ. ಅದು ಒಂದು ಮೊದಲನೇದು ಶೋನ ನೋಡಿಕೊಂಡು ಒಬ್ಬ ತಾಯಿ ಮಗಳು ಇಬ್ಬರು ಇಲ್ಲಿಗೆ ಬಂದರು.
ನಮ್ಮ ಆಶ್ರಮಕ್ಕೆ ಬಂದರು. ಬಂದ್ಬಿಟ್ಟು ಹೇಳಿದರು, ಅಮ್ಮ ಇವತ್ತು ನನ್ನ ಮಗಳದ್ದು ಪರಿವರ್ತನೆ ಆಯಿತು ಅಂತ ಹೇಳಿದರು. ಏನಾಯ್ತಮ್ಮ ಅಂತಂದರೆ ಆಕೆ ಅನುಭವ ಹೇಳಿದ್ಲು. ಏನಂದರೆ ಅದರಲ್ಲಿ ಒಂದು ರುದ್ರಾಕ್ಷಿ ಮಾಲೆಯನ್ನು ಹಾಕ್ಬಿಟ್ಟು ಆ ಗಂಗಾಂಬಿಕೆ ಇದು ನಿನ್ನ ನಿಜವಾದ ಒಡವೆ ಅಂತ ತಿಳ್ಕೊಂಡು ಒಂದು ಮಾತನ್ನು ಹೇಳ್ತಾ ಇದ್ದಾಳೆ. ಕೇವಲ ಲೌಕಿಕ ಒಡವೆಗಳಿಗೆ ಆಸೆ ಮಾಡಬಾರ್ದು, ಇದು ನಿನ್ನ ನಿಜವಾದ ಒಡವೆ ಅಂತ ಹಾಕ್ತಾಳೆ. ಅದನ್ನು ಕೇಳಿ ಆ ಮಗಳು ಅವ್ರ ತಾಯಿಗೆ ಹೇಳಿದ್ಲಂತೆ. ಅವ್ರ ತಾಯಿಗೆ ತುಂಬ ಹಿಂಸೆ ಕೊಡ್ತಿದ್ಲಂತೆ. ಬಡವಿ ತಾಯಿ ಪಾಪ ಕೂಲಿ ಮಾಡ್ಕೊಂಡು ಬದುಕೋಳು, ನನಗೆ ಅದು ಕೊಡಲ್ಲ, ನನಗೆ ಇದು ಕೊಡ್ಸಲ್ಲ ಅಂತೇಳಿ. ಆಮೇಲೆ ನೋಡು, ಈ ಬಡವರು ಮಕ್ಕಳನ್ನ ಯಾಕೆ ಪಡಿಬೇಕು, ಮಕ್ಕಳನ್ನ ಯಾಕೆ ಹೆರಬೇಕು, ಸುಮ್ಮ ಸುಮ್ಮನೆ ನಮ್ಮನ್ನೆಲ್ಲ ಕಷ್ಟದಲ್ಲಿ ದುಡ್ಲಿಕ್ಕೋಸ್ಕರ ನೀವು ಮಕ್ಕಳಿಗೆ ಜನ್ಮ ಕೊಡ್ತೀರಿ ಅಂತ ಮನಸ್ಸಿಗೆ ಬಂದಂಗೆ ತಾಯಿಗೆ ಬೈತಿದ್ಲಂತೆ. ಆ ಸಿನಿಮಾ ನೋಡಿದ ತಕ್ಷಣ ಆಕೆ ಇನ್ಮೇಲೆ ಖಂಡಿತ ನಾ ಅನ್ನಲ್ಲಮ್ಮ, ನೋಡು ನಾನು ಎಂಥ ತಪ್ಪು ಮಾಡ್ತಾ ಇದ್ದೆ, ನನಗೆ ನೀನು ಜನ್ಮ ಕೊಟ್ಟಿರೋದೇ ದೊಡ್ಡ ಮಾತು, ನಾನು ಖಂಡಿತ ಇನ್ಮೇಲೆ ಹಂಗೆ ಅನ್ನಲ್ಲ ಅನ್ನಂತೆ. ಆಕೆ ಬಂದು ಹೇಳೋದ್ಲು. ಅಂದರೆ ಇಲ್ಲಿ ನಾವು ನೋಡ್ತೀವಿ ಮಹಾತ್ಮರ ಜೀವನಗಳು ಹೇಗೆ ಇನ್ನೊಬ್ಬರನ್ನು ಬದಲಾವಣೆ ಮಾಡ್ತವೆ ಅನ್ನೋದನ್ನು ನೋಡ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸರಳತೆ, simplicity is the greatest virtue ಅಂತ ಕರೀತಾರೆ. ಅದಕ್ಕಾಗಿ ಈ ಸರಳತೆ ಅನ್ನೋದು ದೊಡ್ಡವರಿಗೆ, ಶ್ರೀಮಂತರಿಗೆ ಒಂದು ಅಲಂಕಾರ ಅಂತೆ, ಬಡವನಿಗೆ ಆದಾಯದ ರಕ್ಷಣೆಯಂತೆ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಆಸೆಯನ್ನು ಗೆಲ್ಲಲಿಕ್ಕೆ ಕಲಿಬೇಕು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಇಂಥ ಅಕ್ಕ ಮಹಾದೇವಿ ಈಗ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ತನ್ನ ಸಾಧನೆಯನ್ನು ಮುಂದುವರಿಸ್ಕೊಳ್ತಾ ಹೋಗ್ತಾ ಇರುವಾಗ ಇಲ್ಲಿ ನಾವಾಗಲೇ ನೋಡಿದ್ವಿ, ಉಂಡು ಹಸಿವಾಯಿತೆಂದಡೆ ಭಂಗವೆಂಬೆ. ಒಂದು ಸಲ ಊಟ ಮಾಡಿ ನಂತರ ಆಸೆಗಾಗಿ, ನಾಲಿಗೆ ಚಪಲಕ್ಕಾಗಿ ಊಟ ಮಾಡೋದು ತಪ್ಪು ಅನ್ನೋದನ್ನ ಸಾಧಕ ಜೀವಿಯಾದಂಥ ಅಕ್ಕ ಮಹಾದೇವಿ ಹೇಳಿದ್ದಾಳೆ. ಹೀಗೆ ಅಕ್ಕ ಮಹಾದೇವಿ ಅವಕಾಶವನ್ನು ಕೊಟ್ಟರೂ ಕೂಡ ನನಗೆ ಊಟ ಆಗಿದೆ, ಈಗಾಗಲೇ ಹೊಟ್ಟೆ ತುಂಬ ಊಟ ಮಾಡಿದ್ದೇನೆ, ನನಗೀಗ ಬೇಡಮ್ಮ, ನೀನು ಭಕ್ಷ್ಯ ಭೋಜ್ಯಗಳಿದ್ರೂ ಕೂಡ ನಾನು ತಿನ್ನಲ್ಲ ಅಂತ ಹೇಳ್ತಾ ಇದ್ದಾಳೆ. ಹೀಗೆ ತನ್ನ ಮನಸ್ಸನ್ನು ನಿಗ್ರಹಿಸಿಕೊಂಡು ಈಗ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದಾಳೆ. ಅಕ್ಕ ಮಹಾದೇವಿ ಒಬ್ಬ ಶ್ರೇಷ್ಠ ಕವಯಿತ್ರಿ. ಮಲೆನಾಡಿನಲ್ಲಿ ಹುಟ್ಟಿದಂತಹ ಆಕೆಗೆ ಗಿಡ ಮರಗಳ ಸಂಪತ್ತು, ಆ ಸೌಂದರ್ಯ, ಕಾನನದ ಸೌಂದರ್ಯ ಇವೆಲ್ಲವೂ ಕೂಡ ಅವಳಲ್ಲಿ ಅಚ್ಚೊತ್ತಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಈಗ ಸುಂದರವಾದಂಥ ಎರಡು ವಚನಗಳನ್ನು ನಾನು ಆಗಲೇ ಹಾಡಿದ್ದೇನೆ, ಹೇಳ್ತಾ ಇದ್ದಾಳೆ. ಅಳಿಸಂಕುಳವೇ ಮಾಮರವೇ ಬೆಳದಿಂಗಳೇ ಕೋಗಿಲೆಯೇ, ನಿಮ್ಮನ್ನೆಲ್ಲರನ್ನು ಒಂದ ಕೇಳುವೆನು, ಎನ್ನಡೆಯ ಚನ್ನಮಲ್ಲಿಕಾರ್ಜುನ ದೇವನ ಕರೆದು ತೋರಿರೆ ಕರೆದು ತೋರಿರೆ ಹೇಳ್ತಾ ಇದ್ದಾಳೆ. ಎಲೆ ಅಳಿಸಂಕುಳವೇ, ಅಳಿಗಳೇ ಅಂದರೆ ದುಂಬಿಗಳೇ ಅಂತ.
ಅಲಿಸಂಕುಳವೇ ಮಾಮರವೇ, ಇಲ್ಲಿ ದುಂಬಿಗಳೇ, ನೀವು ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಹಾರಾಡಿ ಅಲ್ಲಿರುವಂತಹ ಮಕರಂದವನ್ನು ಪಾನ ಮಾಡ್ತಾ ಇದ್ದೀರಿ. ಅದೇ ರೀತಿ ನನ್ನ ಪತಿಯಾದಂಥ ಚನ್ನಮಲ್ಲಿಕಾರ್ಜುನನೂ ಕೂಡ ಭಕ್ತನ ಹೃದಯ ಕಮಲದ ಮಕರಂದವನ್ನು ಹೀರುವಂತಹ ದುಂಬಿ. ಆದ್ದರಿಂದ ನೀನೇನಾದರೂ ಎಲೆ ದುಂಬಿಯೇ ನನ್ನ ಚನ್ನಮಲ್ಲಿಕಾರ್ಜುನನನ್ನು ನೋಡಿದ್ದೀಯಾ ಅಂತ ಕೇಳ್ತಾ ಇದ್ದಾಳೆ. ನೋಡಿ ಎಂಥ ಕವಿಕಲ್ಪನೆ.